ನೊಣ ಬಿದ್ರು, ಇರುವೆ ಬಿದ್ರು, ಜೀರಳೆ ಬಿದ್ರು, ಫುಡ್ ಆಫೀಸರ್ ಸಾಬ್ ಕೋ ದೋ ಹಜಾರ್ ದೇನೆ ಕಾ ಕೇಸ್ ಕುಲ್ಲಾ. ರಾಯ್ಬಾಗ್ ಪಟ್ಟಣದಲ್ಲಿ ಕರ್ನಾಟಕ ಹೋಟೆಲ್ ಮಾಲೀಕ ನಾಷ್ಟಾ ಪ್ರಿಯರಿಗೆ ತಂಗಳ ಬಂಗಳ ಅನ್ನ, ಕೆಟ್ಟ ಸಾರು ಕೊಟ್ಟ ಬಗ್ಗೆ ಸುದ್ದಿ ಇತ್ತು. ಆದ್ರೆ food officer Y B Iligere ಮಾತ್ರ ಗೊತ್ತಿಲ್ಲದೆ ಡೀಲ್ ಮಾಡಿ ಎರಡು ಸಾವಿರ ತಗೊಂಡ ಪ್ರಕರಣಕ್ಕೆ ಇತಿಶ್ರೀ ಹಾಡಿ ಮುಚ್ಚಿ ಹಾಕಲು ಪ್ರಯತ್ನ. ವೀಕ್ಷಕರೇ, ನೀರು ಬೇಡಿದ್ರೆ ಹಾಲು ಕೊಡುವ ರಾಯ್ಬಾಗ್ ಜನತೆಗೆ ಹಾಡ ಹಗಲೇ ಮೋಸವೇ. ಮೂರು ದಿನದ ಅನ್ನವನ್ನ ಕಾಸಿ ಬೇಯಿಸಿ ಪುಲಾವ್ ಮಾಡಿದ ಭೂಪ. ರಾಯ್ಬಾಗ್ ಪಟ್ಟಣದ ಹೃದಯ ಭಾಗದಲ್ಲಿರುವ ಈ ಕರ್ನಾಟಕ ಹೋಟೆಲ್ನಲ್ಲಿ ಪುಲಾವ್ ಫೇಮಸ್ ಎಂದು ಸಾರ್ವಜನಿಕರು ಉಪಹಾರಕ್ಕೆ ಹೋದ್ರೆ, ನಮ್ಮ ಹಳ್ಳಿಯ ಮುಗ್ಧ ಜನರಿಗೆ ಕಡಿಮೆ ದುಡ್ಡು ಪುಲಾವ್ ತಿನ್ನೋಣ ಅಂತ ಬಂದ್ರೆ ಇಲ್ಲಿಯೂ ಅದೇ ರಾಗ, ಅದೇ ಹಾಡು. ಇಷ್ಟೆಲ್ಲ ಹೋಟೆಲ್ಗಳಲ್ಲಿ ಗೋಲ್ಮಾಲ್ ನಡೆಯುತ್ತಿದ್ರು ಕೂಡ ಆಹಾರ ಅಧಿಕಾರಿಗಳು ಮಾತ್ರ ಪ್ರಕರಣ ದಾಖಲಿಸಿ ತಪ್ಪಿತಸ್ಥ ಮಾಲೀಕನ ವಿರುದ್ಧ ಕಾನೂನಿನ ಸೂಕ್ತ ದಂಡ ಹಾಕಬೇಕಿತ್ತು. ಆದ್ರೆ ಕೇವಲ ಎರಡು ಸಾವಿರ ಹಣ ಪಡೆದ ಅಧಿಕಾರಿ ಇಳಿಗೇರ್ ಮಾತ್ರ ರಿಸೀಟ್ ನೀಡದೆ ಜೇಬಿಗೆ ದುಡ್ಡು ಹಾಕೊಂಡು ಹೋದ್ರು ಅಂತ ಹೋಟೆಲ್ ಮಾಲೀಕ ಆರೋಪಿಸಿದ್ದಾನೆ. ಈ ಪ್ರಕರಣ ಅನುಮಾನಕ್ಕೆ ಹಾದಿ ಮಾಡಿದಂತಾಗಿದೆ. ಅಲ್ಲಿ ಉಪಹಾರ ಮಾಡುವವರನ್ನ ಪತ್ರಕರ್ತರು ಪ್ರಶ್ನಿಸಿದ್ದಾರೆ. ನಿಮ್ಮ ಪುಲಾವ್ ಹೇಗಿದೆ ಎಂದು ಕೇಳಿದಾಗ, ನಮ್ಮ ದುರ್ದೈವ ಸರ್, ಏನ್ ಕೊಟ್ರು ತಿನ್ನಬೇಕಲ್ಲ ಸರ್, ತಂಗಳಿದೆ, ಎಲ್ಲ ಸಾರು ಪೂರಾ ಹೋಗಿದೆ ಅಂತ ಹೇಳಿದ್ರು. ಸುಮ್ಮನೆ ತಲೆ ಅಲುಗಾಡಿಸೋದು, ತಿಂದು ಹೋಗುವ ಪರಿಸ್ಥಿತಿ ಬಂದಿದೆ, ಏನ್ ಮಾಡೋದು ಎಂದು ಮಾತನಾಡಿದ ವಿಡಿಯೋ ಕೂಡ ನೀವು ನೋಡಬಹುದು ವೀಕ್ಷಕರೇ. ಇಂತಹ ಹಳಸಿದ ತಂಗಳ ಅನ್ನ, ಸಾರು, ಪಲ್ಯ ಕೊಡುವ ಹೋಟೆಲ್ಗಳ ಮೇಲೆ ಆಹಾರ ಇಲಾಖೆ ದಾಳಿ ಮಾಡಿ ಇಂತಹ ಅನೇಕ ದಾಬಾ ಹೋಟೆಲ್ಗಳ ಮೇಲೆ ಕ್ರಮ ಕೈಗೊಳ್ಳಬೇಕಿದೆ. ವರದಿ Chandru Talwar, T V three news Kannada, Raibag.
ಅಜಾರ ಅಜಾರ ಇದೇನ್ ಬಿದ್ದೈತಿ ನೋಡ್ರದ, ನೋಡ್ರಲ್ಲ ಅದ. ಕರ್ರಿ ಅವ್ನ್.
ಏನ್ ಏನದ?
ಹುಳ ಬಿದ್ದೈತಿಲ್ರಿ ಒಟ್ಟು.
ಈ ರೀತಿಯಾಗಿ ಎರಡು ದಿವಸದಿಂದ ಮಾಡತ್ತಾನ ಅವ್ನು ಕರಿ, ಅವ್ನು ಮಾಲಕನ ಕರೀಲಿ. ಪಾಪೆ ರೈತ ಮನುಷ್ಯರಿಗೆ ಬಾಲೆ
ಹೌದು ಸರ್.
ಅಲ್ಲ, ಇಂಥ ರೈತರಿಗೆ ಈ ರೀತಿಯಾಗಿ ನೀವು ಮಾಡ್ಕೋತ ಕೊಟ್ರೆ ಹೆಂಗಪ್ಪ?
ಏನು ಮರ ಈ ಥರ ಹುಳ ಹೆಂಗೆ ತಿನ್ನೋದು ಹೆಂಗೆ ಇದನ್ನ?
ಇದು ನೋಡು,
ಹಾಂ,
ಅಲ್ಲಿ ನೀನ ತಂದು ಕೊಟ್ಟಿಲ್ಲ ಅದನ್ನ ನೋಡದನ್ನ ಮೊದಲು.
ಹಲೋ, ಹಾಂ ಸರ್, ಸರ
ಗಪ್ಪ ಬಂದು ತೆಗೀನು, ತೆಗೀರಿ ಸರ್ ಅದನ್ನು.
ಹಾಂ ರೀ.
ಈ ರೀತಿಯಾಗಿ ಇರುವೆ ಹಾಕಿ ಹುಳ ಹಾಕಿ ಕೊಡ್ತೀರಿ.
ಆಯ್ತ್ರಲ್ಲ, ಆಯ್ತು.
ಹಾ, ಮಾಲಕ ಎಲ್ಲನ ಕರೀಲಿ ಅವನ,
ಏ ಇರ್ತಾರ ಇರ್ತಾರ ಅವ್ರ, ರವಿ ಸರ್ ತಂದು ಇರ್ತಾರ ಅವ್ರ ಅವ್ರು.
ಮಾಲಕನ ಕರಿ ಅವನ. ಅಲ್ಲಿ ನೋಡ್ರಲ್ಲಿ ಹುಳ,
ನೀವು ಹೋರಿ, ನೀವು ಅಲ್ಲಿ ಇರ್ತಾರೆ ಸರ್ ಅವ್ರು. ಇಲ್ಲಿಕಂದ್ರೆ ಹೇಳ್ತೇನ್ರಿ.
ಆ ರೀತಿಯಾಗಿ ದೊಡ್ಡ ಇರುವೆ ಹುಳಗಳು ಅದಾವ, ನೋಡಿ ಕೊಡಕ್ ಆಗಂಗಿಲ್ಲ.
ಅವ್ರ ರವಿ ಅಂತಂದು ಹೇಳ್ರಿ ನೀವು, ಹೇಳ್ತಾರ್ರಿ.
ಹಾ, ಫುಡ್ ಆಫೀಸರ್ನ ಕರೆಸ್ಲಿ ಇಲ್ಲಿ.
ಪಾಟೀಲ್ ಸರ್ ಅಂತಂದ ಸಿ ಪಿ I ಅದಾರ್ರಿ, ಆ ರವಿ ಅಂತಂದ ಪಿ ಎಸ್ I ಇರ್ಬೇಕ್ರಿ.
ನಾವು ಗಡಬಡಿಸಿ ಹೊಟ್ಟೆ ಹಸಿದೈತೆ ಅಂತ ತಿನ್ನಾಕ ಬರ್ತು, ಈ ರೀತಿಯಾಗಿ ನೀವು ಮಾಡಾಕತ್ರ ಏನು ಗತಿ? ನೋಡ್ಕೊಂಡು ಮಾಡ್ಬೇಕಪ್ಪ. ಹಾ,
ಹೆಂಗ್ರಿ ಯಾವ ಥರ ಆದ್ರೆ?
ಕ್ಲೀನ್ನೆಸ್ ಮೇಂಟೈನ್ ಮಾಡಕ್ ಬರೋದಿಲ್ಲ ನಿಮಗೆ.
ಹಾ, ಹೆಂಗಾರ ಐತಿ ರೋಡ್ ಗೀಟ್ ಸೈಕ್ ಎಲ್ಲಾರು.
ಮೊದಲು ಪರ್ಮಿಷನ್ ಕೊಡ್ಬೇಕಾದ್ರೆ ನೀವು ಕ್ಲೀನ್ ಮಾಡ್ಬೇಕಂತ ನಿಮ್ಗೆ ಹೇಳಿರ್ತಾರ.
ಹಾ,
ಇಷ್ಟೊಂದು ಜನ ರೈತರ ಅವರ ಇವರ ಕೋರ್ಟಿಗೆ ಅದಕ್ಕೆ ಅದಕ್ಕೆ ಬರ್ತಾರ, ಪೊಲೀಸ್ ಸ್ಟೇಷನ್ ಕರಲ್ಲ.
ಈ ಫುಡ್ ಪಾಯ್ಸನ್ ಎಲ್ಲರಿಗೇನ ಆಗುದಿಲ್ಲ ಇದು? ಹಾ, ಇಡ್ಲಿ ಆಗುದಿಲ್ಲ ಫುಡ್ ಪಾಯ್ಸನ್.
ನೀನೇ ಯೋಚನೆ ಮಾಡ.
ಈ ತರ ಆದ್ರೆ ಹೆಂಗ್ ಕೊಡ್ರಿ?
ನೀವ ಇರುವಿ ಹುಳ ಎಲ್ಲ ಹಾಕೊಂಡ್ ತಿಂತೀರಿ. ಏ ಬ್ರದರ, ತಟ್ಟೆಯಿಂದ ನೀವು ಯಾಕೆ ಹಾಕಿ ಬಿಡಾತ್ರಿ ಅದನ್ನ?
ಇರಿಬೆ ಪರಿಬೆ ಎಲ್ಲ ಹುಳ ಭಾಳ ಅದಾವ.
ಏ ನೋಡಪ್ಪ ಇಲ್ಲಿ ಮಾಲಕ ಸ್ಕಿಲ್ ನೋಡಿ, ಇಲ್ಲಿ ಬಿಟ್ಟು ಬಿಟ್ಟು ಹೇಳತ್ತಾರ ನೋಡಲ್ಲಿ. ಇದು ಸರಿ ಅನ್ಸತ್ತೆ ನಿಮ್ಗೆ? ಮತ್ತ ಏನಾದರೂ ತಂಗಳ ತಂಗಳ ತಂತ ಕೊಡ್ತೀವಿ, ಬಿಸಿದಂತ ಹೇಳಿದ್ರೆ ಈ ಟೈಪ್ ತಂದು ಕೊಡ್ತೀವಿ. ಇವೆಲ್ಲ ತಂಗಳ ಮುಂಜಾನೆ ಇವೆಲ್ಲ ಏನೋ ನೀವು ಕೊಟ್ರೆ ಎಲ್ಲ ತಿಂದು ಹೋಗಿಬಿಡ್ತಾರ್ತಿದ್ದೇನಿ. ಅಲ್ಲ, ಏನು ಹೇಳ್ತೀರಿ ಈಗೆಲ್ಲ ತಂಗಳನ್ನ ಜನ ಹಾಕಿ ಕೊಡತ್ತೀರಿ, ಜನ ತಿನ್ನತ್ತಾರ.
ಇಲ್ಲಿ ತನಕ ಹಂಗ ಬಂದು ತಿನ್ನಂಗಿಲ್ಲ, ದುಡ್ಡು ಕೊಡ್ತೀನಿ ಅಂತಾರೆ ಎಲ್ಲಾರು ತಿನ್ನವ್ರ.
ದುಡ್ಡು ನೀ ದುಡ್ಡು ತಗೋತಿ ಅಂದ್ಕೊಂಡ ನೀಟಾಗಿ ಕೆಲಸ ಮಾಡ್ಬೇಕ. ನೀವು ಮಾಡ್ಕೊಂಡಂಥ ಕೆಲಸದಾಗ ಪ್ರಾಮಾಣಿಕವಾಗಿರ್ಬೇಕು ನೀ. ಹಾ, ನಮ್ಮ ಸಾರ್ವಜನಿಕರ ಪ್ರಶ್ನೆ ಮಾಡುವಂತ ನಮಗೆ ಹಕ್ಕೈತಿ. ಈಗ ನೋಡಿ, ಸಾಕಷ್ಟು ಜನರು ನೀವು ಇಡ್ಲಿ ವಡ ಕೊಟ್ಟಿರಿ, ಎಲ್ಲ ತಂಗಳದಾವ
ಈಗ ಪಾಪ ಇವ್ರಿಗೆ ತಿನ್ನಕ ಆಗೋತು. ಇಲ್ಲಿ ನೋಡಿ, ಇವ್ರು ಆದ್ರು, ಇಲ್ಲಿ ನೋಡಿ, ಇವ್ರು ಆದ್ರು, ಇವ್ರು ಆದ್ರು.
ನೋಡಿ. ಇಲ್ಲಿ ಇಲ್ಲಿ ಕೂಡ ಇವರು ಕೂಡ ಬಿಟ್ಟು ಹೇಳತ್ತಾರ. ಸರ್, ನಿಮ್ಗೆ ಏನು ಅನ್ಸಾಯ್ತ್ರಿ? ಸರಿ ಅನ್ಸಾಯ್ತೆ
ಹರ್ಯಾಗ ಒಂದು ನೊಣ ಒಂದು ಬೈತ್ ಬಿಡ್ರಿ, ಅದು ನಂಗೆ ನೆನಪು ಇಲ್ಲದ ಹಂಗೆ ಬಂದೀವಿ ಮತ್ತೆ.
ನೋಡ್ರ, ಅಲ್ಲಿ ನೋಡ್ರಿ, ಅವನಿಗೂ ಕೊಟ್ಟದ್ ನಿನಗೆ ಬಿಸಿ ಐತೇನಪ್ಪ ಅದ?
ಇವ್ ಆಚೆಗೆ.
ಹಾ, ಗರಂ ಐತ್ರಿ ಅದ? ಗರಂ ಐತಲ್ಲ ನಿಮಗೆ?
ಗರಮ್ ಐತ್ರಿ.
ಹಾಂ, ಮಾ ಅವ್ರಿಗೆ ಯಾಕೆ ಗರಂ ಕೊಟ್ಟಿ, ನಮಗೆ ಯಾಕೆ ತಂಗಳ ಕೊಟ್ಟಿ?
ತಂಗಳಿದ್ರು ಗರಮ್ ಐತಿ ಅಂತೇವೆ ಅದನ್ನು.
ಹಾ, ತಂಗಳೈತ್ರಿ, ಅದ್ರ ಗರಂ ಐತೆ ಅಂತ ಹೇಳತ್ತಾರ.
ತಂಗಳಿದ್ರು ಗರಮ್ ಐತಿ ಅಂತ ತಿನ್ನತ್ತೇವೆ. ಅದು ಗರಮ್ ಐತಿ ಅನ್ನತ್ತೇವೆ.
ನೋಡಿದೆ, ಕೇಳಿದೆ ಅವ್ರದ, ಹಿಂಗೆ ಮಾಡೋದು ಸರಿ ಅಲ್ಲ.
ಒಂದು ನೀರು ಬಾಟ್ಲಿ ಎಷ್ಟು?
ಏನ್ ಮಾಡಿಲ್ಲ ಇಲ್ರಿ ಸರ್.
ಈಗ ಪಲಾವ್ದಾಗ ನೊಣ ಬಿದ್ದು ಸತ್ತದ ನೆನ ಕುದ್ದಿದ್ದು ನಿಜ ಅದ.
ಹೌದು, ಬಿದ್ದಿದ್ದು ಹೌದಲ್ರಿ, ನಮ್ ಬಿದ್ದು ಪರಾಮರ್ಶೆ ಆಗೈತ್ರಿ, ಪರಾಮರ್ಶೆ ಆಗೈತ್ರಿ.
ಹಾಂ ಹಾಂ ಬಿದ್ದೈತಿ. ಆದ್ರ ಈಗ ಎರಡು ಸಾವಿರ ರೂಪಾಯಿ ಇವ್ ಫುಡ್ ಇನ್ಸ್ಪೆಕ್ಟರ್ ನೀನು ತೆಗ್ ತೊಗೊಂಡನಂತ ಹೇಳ್ತೀರ.
ಅದು ಹೇಳಿದಾರೆ ಯಾರ್ರಿ? ಹೇಳ ಅವ್ರಿಗೆ ಗೊತ್ತಿಲ್ಲದೆ ಹೆಂಗ್ ಬರ್ತಾರ್ರಿ? ಹೇಳ್ರಿ ನೀವು ಹೇಳ್ರಿ. ಅವ್ರಿಗೆ ತಿಳಿಸ್ದೆ, ಇವ್ರಿಗೆ ಹಿಂಗ್ ಕಂಪ್ಲೇಂಟ್ ಬಂತ, ಹಿಂಗ್ ನೀವು ಯಾಕೆ ಹೋಗಿ ಇದು ಮಾಡಿದ್ರೆ,
ಆಯ್ತು ರೀ, ಅವ್ರು ಬಂದ್ರ ಅವ್ರಿಗೆ ದುಡ್ಡು ಯಾಕೆ ಕೊಟ್ರಿ ನೀವು?
ಅವ್ರು ಯಾಕೆ ಮಾಡಿ ಏನ್ ಮಾಡಿದ್ರೆ ಕೇಳೋಲ್ಲ. ನಿಮಗೆ ಇದು ಕೇಸ್ ಹಾಕ್ತೆ ಅಂತಾರ, ಏನು
ಅವ್ ಕೇಸ್ ಹಾಕ್ತಾನ ನಾನು ಕೊಟ್ರಿ ನೀವು.
ಕೇಸ್ ಹಾಕ್ತಂದಲ್ಲ, ನಿಮ್ಗೆ ದಂಡ ಅಂತ ಕೊಟ್ಟಿದ್ದಾರೆ. ಕೇಳಿ, ನೀವು ಫೋನ್ ಮಾಡಿ ಕೇಳ್ರಲ್ಲ.
ಮತ್ತು ದಂಡ ಅಂತ ಕೊಟ್ರೆ ಅವ್ನು ರಸೀಟಿ ಯಾಕೆ ಕೊಡಂಗಿಲ್ಲ? ನಾ ಕೇಳ್ತಾನಲ್ಲ ಅವನ.
ಕೇಳ ಕೇಳ ಕೇಳ.
ರಸೀಟಿ ಕೊಡಲ್ಲ, ನಿನ್ ತೆಗ್ ಎರಡು ಸಾವಿರ ರೂಪಾಯಿ ಅಕ್ರಮವಾಗಿ ಯಾಕೆ ತಗೋದ ನಾವು? ಇನ್ಸ್ಪೆಕ್ಟರ್ ಯಾರು ಬಂದ್ರಿ ಹೇಳ್ರಿ?
ಯಾರು ನಂಗೇನು ಪರಿಚಯ ಇದ್ರು ಕೊಟ್ಟು ಹಿಂಗೆ ಆಯ್ತು.
ಇದನ್ನ ಕೊಟ್ಟು ರಸೀಟಿ ಕೊಟ್ಟ. ಆದ್ರೆ ಈ ರಸೀಟಿ ಫೀಸ್ದಲ್ಲ, ಫೀ ರಿಸಿಪ್ಟ್ ಅಲ್ಲ ಅದು.
ಹಾಂ, ಆ ಪಿ ರಶೀದ್ ಕಳಿಸ್ತೇನೆ ಸರ್.
ಕಳಿಸ್ತಾನಂತ ಹೇಳಿದ, ಇನ್ನೂ ಕಳಿಸ್ಲಿಲ್ಲ.
ಕಳಿಸಿದಾರ ಗೊತ್ತಿಲ್ಲ, ನಮ್ಮ ತಮ್ಮನ ಮೊಬೈಲ್ ಐತ್ರಿ.
ಅಲ್ಲ, ನೀವು ಕ್ಯಾಶ್ ಏನು ಇದ್ರ.